ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವಿಂ ಸರಸ್ವತಿ ವ್ಯಾಸ ತದೋ ದೇವ ಮುಜೀರವೇತ್ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭವ್ಯಕ್ತ ಪರೋಗತ ಅಜಾಡ್ಯಂ ವಾಕ್ಪಟತ್ಪಂಚ ಹನುಮಸ್ಮರಣಾದ್ಭವೇತ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರು, ನವ ನರಸಿಂಹದೇವರು, ಸಾಕ್ಷಾತ್ ಮುಕ್ತ ಪ್ರಾಣ ದೇವರು. ಅದರಲ್ಲೂ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರು ಮೂರೂ ಜನ ಮೃತ್ತಿಕಾ ಬೃಂದಾವನದಲ್ಲಿ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ ಯಾರು ಬಂದು ರಾಯರಿಗೆ ನಮಸ್ಕಾರವನ್ನು ಮಾಡ್ತೀರಾ, ಯಾರು ರಾಯರ ಈ ಸ್ಥಾನಕ್ಕೆ ಬರ್ತೀರಾ, ಅವರಿಗೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರೇ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು. ಇಂತಹ ಗುರುಗಳು ವಿಶೇಷವಾಗಿ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ತಪ್ಪು ಒಂದ್ ತಪ್ಪನ್ನ ಮಾಡ್ತಾನೇ ಇರ್ತೀರಿ ನಾವು. ಆ ತಪ್ಪನ್ನ ತಿದ್ದುಕೊಂಡ್ಬೇಕು, ಏನೇನೇ ಮಾಡ್ಬೇಕು ಅಂದಾಗ ತಿರ್ಗಾ ಅದೇ ತಪ್ಪಾಗ್ತಾ ಇದೆ ಗುರುಗಳೇ. ಈ ತಪ್ಪನ್ನ ನಾವು ಯಾವ ರೀತಿಯಾಗಿ ತಿದ್ಕೊಂಡ್ರೆ ಅನುಕೂಲ ಆಗತಕ್ಕಂಥ ಭಾಗ್ಯ ಇರುತ್ತೆ ಅಂದ್ರು. ಬಹಳ ಅದ್ಭುತವಾಗಿ ಕೇಳಿದ ತಾಯಿ ನೀನು. ಮನುಷ್ಯನಿಗೆ ಯಾವುದೂ ಶಾಶ್ವತವಿಲ್ಲ. ಕನಕದಾಸರು ಹೇಳ್ದಂಗೆ ಪುಟ್ಟಿ ಸಾಲು ಬೇಡಗೆನ್ನ ಪುಟ್ಟಿಸಿದಕ್ಕೆ ಪಾಲಿಸೆನ್ನ ಇಷ್ಟು ಮಾತ್ರ ಬೇಡಿಕೊಂಬೆ ಶ್ರೀಕೃಷ್ಣನೇ. ಸತ್ಯವಾದ ನಾಮಗಳನ್ನು ನಿತ್ಯದಲ್ಲಿ ಪಡಿಸಿದ ಬಗೆ ಹಸ್ತಿಗೆಂದ ಸಲಹುತ್ತಿರುವ ಕರ್ತೃಕೇಶವ. ನಾವು ಯಾವುದೇ ಒಂದು ಸ್ಮರಣೆಯನ್ನು ಮಾಡಬೇಕಾದ್ರೆ, ಭಗವಂತನ ಒಂದು ಸ್ಮರಣೆಯನ್ನು ಮಾಡಬೇಕಾದ್ರೆ, ನಮ್ಮ ಗುರುಗಳು ನಿಮ್ಮ ಗುರುಗಳ ರಾಯರ ಒಂದು ಸ್ಮರಣೆಯನ್ನು ಮಾಡಬೇಕಾದ್ರೆ ಮನಸ್ಸನ್ನ ದೃಢ ಮಾಡ್ಕೊಬೇಕು. ಈ ಮನಸ್ಸು ಅಂತಕ್ಕಂಥದ್ದು ಎರಡಾಗತ್ತಂತೆ. ಹೇಗೆ ಅಂತ ಹೇಳಿದ್ರೆ, ಒಂದು ಮನಸ್ಸಿನಲ್ಲಿ ನಮಸ್ಕಾರ ಮಾಡ್ತಾ ಇರ್ತೀರಿ, ಆ ನಮಸ್ಕಾರವನ್ನು ಮಾಡಬೇಕಾದ್ರೆ ನಮ್ಮ ಮೊಬೈಲು ಒಂದು ಸೌಂಡ್ ಬರುತ್ತೆ. ಆ ಸೌಂಡ್ ಬಂದಾಗ ಈ ನಮಸ್ಕಾರ ಮಾಡುತ್ತಿದ್ದಾಗ ಆ ಮನಸ್ಸು ಅಲ್ಲಿಗೆ ಹೋಗುತ್ತಂತೆ. ಇನ್ನೊಂದು ಮನಸ್ಸು, ಆ ಮೊಬೈಲ್ ಯಾರು ಮಾಡಿದ್ರು ಏನೋ ನೋಡ್ಬೇಕು ಅಂತ ಆ ಮನಸ್ಸನ್ನು ದೃಢ ಮಾಡ್ಕೊಬೇಕು. ಎಲ್ಲ ಮನಸ್ಸನ್ನು ದೃಢವನ್ನು ಮಾಡಿಕೊಂಡಿದ್ದಾಗ ಅದಕ್ಕೆ ಧ್ಯಾನ ಅಂತ ಕರೀತಾರೆ. ಧ್ಯಾನದಲ್ಲಿ ಅದ್ಭುತ ಅಂತದ್ದು. ಅದಕ್ಕೋಸ್ಕರ ಗುರುಗಳು ಒಂದು ಕ್ಷೇತ್ರಕ್ಕೆ ಹೋದಾಗ ಆ ಕ್ಷೇತ್ರದಲ್ಲಿ ನರಸಿಂಹದೇವರು ವಿಶೇಷವಾಗಿದ್ದರಂತೆ. ಆ ನರಸಿಂಹದೇವರಿಗೆ ಪೂಜೆಯನ್ನ ಮಾಡಿ ತದನಂತರ ಚಾತುರ್ಮಾಸದಲ್ಲಿ ವಿಶೇಷವಾಗಿ ಆ ಕ್ಷೇತ್ರದಲ್ಲಿ ಕೂತ್ಕೊಂಡು ನರಸಿಂಹದೇವರಿಗೆ ಪೂಜೆಯನ್ನ ಮಾಡಿ ರಾಮದೇವರ ಅವರ ಮೂಲ ಸಂಸ್ಥಾನವಾಗಿರ್ತಕ್ಕಂಥ ಆ ರಾಮದೇವರಿಗೆ ಸೀತಾದೇವಿಗೆ ಪೂಜೆಯನ್ನು ಮಾಡಿ ಅಲ್ಲಿ ಬಂದಿರತಕ್ಕಂಥವ್ರಿಗೆಲ್ಲ ವಿಶೇಷವಾಗಿ ಅನ್ನದಾನವನ್ನು ನಡೆಯುತ್ತಂತೆ. ಎಲ್ಲಿ ರಾಮದೇವರ ಪೂಜೆ ಆಗತ್ತೆ ಅಲ್ಲಿ ಸಾವಿರ ಜನಗಳಿಗೆ ಊಟ, ಹತ್ತು ಸಾವಿರ ಜನ ಊಟ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದೇ ರೀತಿಯಾಗಿ ಈ ಮನಸ್ಸಂತಕ್ಕಂಥದ್ದು ನಾವು ಯಾವುದೇ ಒಂದು ಪೂಜೆಯನ್ನ ಮಾಡಬೇಕಾದ್ರೆ ಆ ಮನಸ್ಸನ್ನ ದೃಢ ಇಟ್ಕೊಬೇಕಂತೆ. ದೃಢ ಇಟ್ಕೊಂಡು ಆ ಪೂಜೆಯನ್ನು ಮಾಡಿದಾಗ ಆ ಪೂಜೆಯ ಫಲ ನಮಗೆ ವಿಶೇಷವಾಗಿ ರಾಯರು ನಿಂತು ನಿಮ್ಮನ್ನು ನಿಂತು ನಡೆಸ್ಕೊಡ್ತಾರಂತೆ. ಅದಕ್ಕೋಸ್ಕರವಾಗಿ ಮನಸ್ಸು ಕಾರಣವಲ್ಲ, ಪಾಪ ಪುಣ್ಯಕ್ಕೆಲ್ಲ ಅಲಲಾಕ್ಷ ನಿನ್ನ ಪ್ರೇರಣೆಗಿಲ್ಲದೆ, ಅವನ್ ಪ್ರೇರಣೆ ಇಲ್ಲ ಅಂದ್ರೆ ಒಂದು ಕಡ್ಡಿ ನೋಡಲ್ಲ ಅಂತ. ಅದಕ್ಕೋಸ್ಕರವಾಗಿ ಈ ಮನಸ್ಸನ್ನ ನಮ್ಮ ರುದ್ರದೇವರು, ಈ ಮನಸ್ಸಿಗೆ ಅಭಿಮಾನಿಯಾಗಿರ್ತಕ್ಕಂಥ ರುದ್ರದೇವರು ಈಶ್ವರನ ಒಂದು ಸ್ಮರಣೆಯನ್ನು ಮಾಡಿ, ಮಹಾರುದ್ರದೇವರೇ ನಿಮ್ಮ ಅನುಗ್ರಹದಿಂದ ನನಗೆ ಈ ಚಂಚಲ ಬುದ್ಧಿಯನ್ನು ಬಿಟ್ಟು ಒಳ್ಳೆ ಜ್ಞಾನವನ್ನು ಕೊಟ್ಟು ಒಳ್ಳೆ ಸಂಪತ್ತನ್ನು ಕೊಟ್ಟು ನಮ್ಮ ಕುಲವನ್ನು ಉದ್ಧಾರ ಮಾಡಬೇಕು ನೀವು ಅಂದಾಗ ಆಗ ಮಹಾರುದ್ರದೇವರು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರಂತೆ. ಅದಕ್ಕೋಸ್ಕರವಾಗಿ ರುದ್ರ, ಶಮಕ ಇಂಥವೆಲ್ಲವನ್ನ ನಾವು ಹೇಳೋದಕ್ಕೆ ಬರೋಲ್ಲ ಅಂದಾಗ ಈ ರುದ್ರವನ್ನ ವಿಶೇಷವಾಗಿ ಹಾಕೋಬೇಕಂತೆ. ಮೊಬೈಲ್ ಈಗ ಕಾಲದಲ್ಲಿ ಮೊಬೈಲ್ ಇದೆ, ಆ ಮೊಬೈಲ್ ಅಲ್ಲಿ ಹಾಕೊಂಡಾಗ ಅದು ಬರ್ತಾ ಇರತ್ತಂತೆ. ಅದು ಕೇಳಿದ್ರೆ ಸಾಕಂತೆ. ಆ ಕೇಳ್ತಾ ಕೇಳ್ತಾನೆ ಕೇಳ್ತಾನೆ ನಮ್ಗೆ ಮನಸ್ಸು ದೃಢ ಆಗತಕ್ಕಂತ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಶಂಭವೇ ನಮಃ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿ ರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ ಮಹಾದೇವಾಯ ತೇ ನಮಃ ಅಂತ ರುದ್ರದೇವರ ಒಂದು ಸ್ಮರಣೆಯಿಂದ, ಶಿವನ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಮರಣೆಯಿಂದ ನಮಗೆ ಚಂಚಲ ಬುದ್ಧಿಗಳೆಲ್ಲ ಹೋಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಈ ರುದ್ರದೇವರು ನಾನಾ ಅವತಾರ. ಆ ರುದ್ರದೇವರೇ ಒಂದು ಒಳ್ಳೇದು ಮಾಡ್ಬೇಕಾದ್ರೆ ಅವರೇ ಮಾಡ್ಬೇಕು, ಕೆಟ್ಟದ್ದು ಮಾಡ್ಬೇಕಾದ್ರೆ ಅವರೇ ಮಾಡ್ಬೇಕು. ಅದಕ್ಕೆಲ್ಲ ವಿಶೇಷವಾಗಿ ರುದ್ರದೇವರ ಒಂದು ಸ್ಮರಣೆಯಿಂದ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ, ನಮ್ಮ ಗುರುಗಳ ಅನುಗ್ರಹದಿಂದ ಎಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತದೆ. ಅದಕ್ಕೋಸ್ಕರವಾಗಿ ನಮಗೆ ಎಷ್ಟೇ ತೊಂದರೆ ಕೊಟ್ಟರು, ಏನೇ ಒಂದಾದ್ರೂ ನಾವು ಸ್ಮರಣೆಯನ್ನ ಮಾಡದೇ ಇರಬಾರದು. ಯಾವಾಗಲೂ ರಾಯರ ಸ್ಮರಣೆ, ಗುರುಗಳ ಸ್ಮರಣೆ. ಗುರುಗಳೇ ಗುರುಗಳೇ, ಅಪಣಾಚಾರ್ಯರೇ, ವೆಂಕಟನಾಥ, ರಾಘವೇಂದ್ರ, ರಾಘಪ್ಪ, ನಿನ್ನ ಅನುಗ್ರಹ ನಂಗಾಗಲು, ನೀನೇ ನಮ್ಮನ್ನು ಕಾಪಾಡ್ಬೇಕಾದೇನೋ, ನೀನೇ ನಮ್ಮನ್ನು ಉದ್ಧಾರ ಮಾಡ್ಬೇಕು ಅಂತ ಹೇಳಿದಾಗ ಗುರುಗಳು ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತದೆ. ಅದಕ್ಕೋಸ್ಕರವಾಗಿ ಎಲ್ಲಿ ರಾಯರ ಮಠಗಳಿದೆ ಆ ರಾಯರ ಮಠಕ್ಕೆ ಹೋದಾಗ ಜಾಸ್ತಿ ಜನ ಇರೋ ಕಡೆ ಹೋಗ್ಕೂಡ್ದು. ರಾಯರ ಮಠಕ್ಕೆ ಬೇಕಾದಷ್ಟು ರಾಯರ ಮಠಗಳಿದೆ, ಅಲ್ಲಿ ಹೋಗಿ ಕೂತ್ಕೊಂಡು ಧ್ಯಾನವನ್ನು ಮಾಡ್ಬೇಕಂದ್ರೆ ಗುರುಗಳ ಮುಂದಾಗ ಆ ಗುರುಗಳ ಮುಂದೆ ಕೂತ್ಕೊಂಡು ಏಕಾದಶಿ ಇಂದ ಏಕಾದಶಿ ದಿವಸ ಧ್ಯಾನದಿಂದ ಮನಸ್ಸು ಕರಗುತ್ತಂತದ್ದು. ಎಲ್ಲವೂ ಈ ದೇಹದಲ್ಲಿರ್ತಕ್ಕಂಥ ಕೆಲವು ವಿಶೇಷವಾಗಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಇದೇ ಧ್ಯಾನ. ಏನು ಧ್ಯಾನ ಅಂದ್ರೆ ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ಮನಸ್ಸಿನಲ್ಲಿ ಒಳ್ಳೆ ಒಳಗಡೆ ಮನಸ್ಸಿನಲ್ಲಿ ಹೇಳ್ಕೊಂಡು ನೂರ ಎಂಟು ಸರಿ, ಸಾವಿರದ ಎಂಟು ಸರಿ ಈ ಮನಸ್ಸಲ್ಲಿ ಹೇಳ್ಕೊಡ್ತಾ ಇದ್ದಾಗ ರಾಯರು ನಿಮ್ಮ ಮನಸ್ಸಿಗೆ ಬಂದು ನಿಮ್ಮಲ್ಲಿ ಕುಳಿತು ರಾಯರ ಬೃಂದಾವನದಲ್ಲಿ ಹೇಗ್ ಬರ್ತಾರೋ ಹೇಳಕ್ಕಾಗಲ್ಲ, ಯಾವ ರೀತಿ ಬರ್ತಾರೋ, ಹೆಂಗ್ ಬರ್ತಾರೋ, ಯಾಕೆ ಬರ್ತಾರೋ ಗೊತ್ತಿಲ್ಲ, ನಿಮ್ಮ ಕಣ್ಣು ಕಾಣಿಸ್ತಾ ಇರ್ತಾರಂತ. ಹೇಗೆ ಕಾಣಿಸ್ತಾರೆ ಗುರುಗಳೇ? ನೀವ್ ಹೇಳ್ಬಿಡ್ತಾರೆ ಕಣ್ಣಿಗೆ ಕಾಣಿಸಲ್ಲ ಅಂತಕ್ಕೆ ನೀವು ಧರ್ಮಸ್ಥಳ ಅಂತ ಕೇಳಿರ್ಬಹುದು, ಕೇಳಿದಿರಾ? ಆ ಧರ್ಮಸ್ಥಳ ಅಂತ ಸಾಕು ನಿಮ್ಗೆ. ಓ, ನಾನ್ ಧರ್ಮಸ್ಥಳಕ್ಕೆ ಹೋಗಿದ್ದೀನಿ ಗುರುಗಳೇ, ನೋಡಿದೀನಿ ಅಂತೀರಾ ನೀವು ಕೇಳಿದ ತಕ್ಷಣ. ಆಗ ಈ ಮನಸ್ಸು, ನೀವು ದೇಹ ಎಲ್ಲ ಇಲ್ಲೇ ಇರುತ್ತೆ, ಆ ಮನಸ್ಸು ಮಾತ್ರ ಧರ್ಮಸ್ಥಳ ಕಡೆ ಇರುತ್ತೆ. ನಾನು ನೋಡಿದ್ದೀನಿ, ಮಾಡಿದ್ದೀನಿ. ಹಾಗೆ ಆ ಮನಸ್ಸು ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಸೇವೆಯನ್ನ ಇಂಥ ರಾಯರ ಸೇವೆಯನ್ನ ಯಾರು ಮಾಡ್ತೀರಾ, ಆ ಮನಸ್ಸನ್ನ ಒಂದೇ ರೀತಿಯಾಗಿ ಆ ಮನಸ್ಸನ್ನ ಕಟ್ಟಾಕೊಂಡಾಗ ಆ ಧ್ಯಾನದಿಂದ ನಮ್ಗೆಲ್ಲವೂ ಅನುಗ್ರಹ ಆಗ್ತಕ್ಕಂತ ಭಾಗ್ಯ ಇರುತ್ತೆ. ಮತ್ತೆ ಯಾವ ಕೆಲಸವೂ ಆಗೋಲ್ಲೋ ಆ ಕೆಲಸವೆಲ್ಲ ಆಗ್ತಕ್ಕಂತ ಭಾಗ್ಯ ಇರುತ್ತಂತೆ. ರಾಯರನ್ನ ಒಲಿಸ ಒಲಿಸಿಕೊಡ್ಬೇಕಾದ್ರೆ ಈ ರಾಯರ ಸ್ಮರಣೆಯನ್ನ ಮಾಡಿ. ನಿಮಗೆ ರಾಯರು ವಿಶೇಷವಾಗಿ ಬಂದು ಕುಳಿತು ನಿಮ್ಮ ದೇಹದಲ್ಲೇ ಕುಳಿತು ಆ ದೇಹವನ್ನು ಶುದ್ಧಿ ಮಾಡಿ ನೀವು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಮಾಡ್ತಾರಂತೆ. ಅದಕ್ಕೋಸ್ಕರವಾಗಿ ಒಲಿದೆಯಾತ ಕಮ್ಮ ಲಕುಮಿ ದೇವನಾಮದಲ್ಲಿ ಬರುತ್ತಲ್ಲ, ಈ ದೇವನಾಮದ ಅಂತ ಮಹಾನುಭಾವರು, ಅಂತ ಗುರುಗಳು ಮಹಾಲಕ್ಷ್ಮೀ ದೇವಿ ಅನುಗ್ರಹ ಆಗ್ತಾಳಂತೆ, ಕಷ್ಟಗಳೆಲ್ಲ ಪರಿಹಾರ ಆಗತ್ತಂತೆ. ಧ್ಯಾನದಿಂದ ಇಂಥವೆಲ್ಲವೂ ಪರಿಹಾರ, ನಿಮ್ಮ ಕಷ್ಟ ನೋವು ತೊಂದರೆಗಳು ಎಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇಂತಹ ಗುರುಗಳ ಸೇವೆಯನ್ನ ರಾಯರ ಒಂದು ಧ್ಯಾನದಿಂದ, ಗುರುಗಳ ಸೇವೆಯಿಂದ, ಜಪದಿಂದ, ಧ್ಯಾನದಿಂದ ಇದೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ರಾಯರ ಸೇವೆಯನ್ನು ಯಾರು ಮಾಡ್ತೀರಾ, ಆ ಸೇವೆ ಮಾಡಿದವರಿಗೆಲ್ಲ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಆರೋಗ್ಯ, ಭಾಗ್ಯ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೇ. ಅಗಮ್ಯ ಮಹಿಮರು ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಎಲ್ಲರಿಗೂ ಆರೋಗ್ಯ, ಭಾಗ್ಯ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ಭಗವಂತ ಪ್ರಾರ್ಥನೆ ಮಾಡ್ತಾ, ಹಂಸನಾಮ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆ ಗುಣಗಳನ್ನು ತಗೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः। ॐ श्री राघवेन्द्राय नमः। ॐ श्री राघवेन्द्राय नमः।